ವಿಶ್ವದ ಅತಿ ದೊಡ್ಡ ರಾಷ್ಟ್ರಗಳು ಒಂದನೇ ಅತಿ ದೊಡ್ಡ ರಾಷ್ಟ್ರ ರಷ್ಯಾ ಎರಡನೇ ದೊಡ್ಡ ರಾಷ್ಟ್ರ ಕೆನಡಾ ಮೂರನೇ ಅತಿ ದೊಡ್ಡ ರಾಷ್ಟ್ರ ಚೈನಾ ನಾಲ್ಕನೇ ಅತಿ ದೊಡ್ಡ ರಾಷ್ಟ್ರ ಅಮೇರಿಕಾ ಅಮೇರಿಕಾ ಐದನೇ ಅತಿ ದೊಡ್ಡ ರಾಷ್ಟ್ರ ಬ್ರೆಜಿಲ್ ಬ್ರೆಜಿಲ್ ಆರನೇ ಅತಿ ದೊಡ್ಡ ರಾಷ್ಟ್ರ ಆಸ್ಟ್ರೇಲಿಯಾ ఆస్ట్రేలియా ఏ అతి దొడ్డ రాష్ట్ర భారత ఎంటనే అతి దొడ్డ రాష్ట్ర అర్జెంటైనా అర్జెంటైనా ఒం అతి దొడ్డ రాష్ట్ర కజికస్తాన్ कजेकस्तान अत्तने अति द्ड राष्ट्र आलेरिया